ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ನಿಮಗೆ ನಾನು ತಿಳಿಸಿದ್ದೆ. ಹಾಗೆಯೇ ಘಟಕ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಅವುಗಳನ್ನು ಓದ್ಕೊಳ್ಳೇಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳವು ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಈ ಮೂರನ್ನು ಕೂಡ ನೀವು ಓದ್ಕೊಳ್ಳೇಬೇಕು. ತುಂಬಾ ಸುಲಭ ಇದೆ. ಹಾಗೆಯೇ ಈ ಮೂರರಲ್ಲಿ ಒಂದು ಪ್ರಶ್ನೆಯನ್ನು ಅವರು ಕೇಳಿಯೇ ಕೇಳ್ತಾರೆ. ಹಲವು ಬಾರಿ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನಿಮಗೆ ಅದರಲ್ಲಿ ಕಾಣ್ತದೆ. ಕೆಲವೊಮ್ಮೆ ಅವರು ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ತಿಳಿಸಿ ಅಂತ ಕೇಳ್ತಾರೆ, ಕೆಲವೊಮ್ಮೆ ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳ್ತಾರೆ, ಸಮಾಜಶಾಸ್ತ್ರದ ವ್ಯಾಪ್ತಿ, ಈ ರೀತಿಯಾಗಿ ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆಯೇ ನೀವು ತುಂಬಾ ಸುಲಭ ಆಗಲಿಕ್ಕೆ, ಈಗ ನಾಳೆ ಪರೀಕ್ಷೆ ಇದೆ ಅಂತ ಆದಾಗ ನಾವು ಒಂದು ಸುಲಭದ ವಿಧಾನವನ್ನು ಕಂಡುಹಿಡಿಯಬೇಕಾಗ್ತದೆ. ಆ ಒಂದು ಸುಲಭದ ವಿಧಾನ ಯಾವ ರೀತಿ ಸುಲಭದಲ್ಲಿ ಓದ್ಕೊಳ್ಬೋದು, ಬೇಗ ಬೇಗ ಪಾಯಿಂಟ್ಸ್ಗಳನ್ನು ಕಲಿತು ಯಾವ ರೀತಿ ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ಬೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದೇ ರೀತಿ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ. ಪಾಯಿಂಟ್ಸನ್ನು ಸರಿಯಾಗಿ ಕಲಿಬೇಕು ಅಂದರೆ ನೀವು ಬಾಯಿಪಾಠ ಮಾಡಿ ಆದರೂ ಕಲಿಬಹುದು, ಅರ್ಥ ಮಾಡಿಕೊಂಡು ಕೂಡ ಕಲಿಬಹುದು. ನಾನು ಕೆಲವೊಂದು ಪ್ರಶ್ನೆಯ ಉತ್ತರಗಳನ್ನು ಬಾಯಿಪಾಠ ಮಾಡಿಯೇ ಕಲಿತಿದ್ದೆ. ಯಾಕಂದರೆ ಕೆಲವೊಂದು ಎಷ್ಟು ಓದಿದರೂ ಕೂಡ ಅರ್ಥನೇ ಆಗೋದಿಲ್ಲ, ಎಷ್ಟು ಓದಿದರೂ ತಲೆಗೆ ಹೋಗದಂತಹ ಉತ್ತರಗಳಿದ್ದಾಗ ನಾನೇನು ಮಾಡ್ತಾಯಿದ್ದೆ, ಅದನ್ನು ಬಾಯಿಪಾಠ ಮಾಡ್ತಾಯಿದ್ದೆ. ಬಾಯಿಪಾಠ ಮಾಡುವಂಥದ್ದು ಅಂದರೆ 4 ಸಲ ಅದನ್ನು ಹೇಳುವಂಥದ್ದು, ಉತ್ತರವನ್ನು ಪಾಯಿಂಟ್ಸನ್ನು ಮಾತ್ರ ಹೇಳುವಂಥದ್ದು. ಯಾವುದಕ್ಕೂ ಕೂಡ ವಿವರಣೆಯನ್ನು ನಾವು ಕಲಿಬೇಕು ಅಂತ ಇಲ್ಲ, ಅಥವಾ ವಿವರಣೆಯನ್ನು ಬಾಯಿಪಾಠ ಮಾಡಬೇಕು ಅಂತ ಇಲ್ಲ. ವಿವರಣೆಯನ್ನು ಜಸ್ಟ್ ಒಮ್ಮೆ ನೋಡ್ಕೊಳ್ತಾ ಹೋಗುವಂಥದ್ದು, ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೊಳ್ತಾ ಹೋಗುವಂಥದ್ದಷ್ಟೇ. ಆ ವಿವರಣೆಯನ್ನು ನಾವು ನಮ್ಮ ಸ್ವಂತ ವಿವರಣೆಗಳನ್ನು, ಅಂದರೆ ಸ್ವಂತ ಅಂದರೆ ಆ ಪ್ರಶ್ನೆಯ ಆ ಪಾಯಿಂಟ್ಸಲ್ಲಿ ಏನಿದೆ ವಿಷಯ ಅದನ್ನು ನಾವು ಆಲೋಚನೆಯನ್ನು ಮಾಡಿಕೊಂಡು ಫಾಸ್ಟ್ ವಿವರಣೆಯನ್ನು ಬರಿತಾ ಹೋಗುವಂಥದ್ದು ಮಾಡ್ತಾ ಇರುವಂಥದ್ದು. ಹಾಗೆ ನಾನು ಆ ವಿವರಣೆ ಎಲ್ಲ ಕಲಿತಾ ಇರಲಿಲ್ಲ, ನಾನು ಕೇವಲ ಪಾಯಿಂಟ್ಸನ್ನು ಮಾತ್ರ, ಕೆಲವೊಂದು ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಮಾಡಿ ಕಲಿತಿದ್ದೆ, ಇನ್ನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಕಲಿತಾ ಇದ್ದೆ. ಅದರ ವಿವರಣೆಯನ್ನು ನನಗೆ ಏನೆಲ್ಲ ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿಯಲ್ಲಿ ವಿವರಿಸ್ತಾ ಇದ್ದೆ. 10 ಅಂಕಕ್ಕಾದರೆ 3ರಿಂದ 4 ಪುಟದಷ್ಟಾದರೂ ಬರಿತಾ ಹೋಗ್ತಾ ಇದ್ದೆ. ಹಾಗೆಯೇ 15 ಅಂಕಕ್ಕಾಗುವಾಗ 4ರಿಂದ 5 ಪುಟ ಆದರೂ ಕೂಡ ಬರೆಯುವಂತಹ ಕೆಲಸಗಳನ್ನು ಮಾಡಬೇಕಾಗ್ತದೆ. ಇವಾಗ ನಿಮಗೆ ನಾನು ಸುಲಭದ ಒಂದು ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ನಾನು ಒಂದು ಪೇಪರಲ್ಲಿ ಒಂದು ಪ್ರಶ್ನೆಯನ್ನು ಬರೆದಿರುವಂಥದ್ದು. ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅಂದರೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು. ಇವುಗಳನ್ನು ನಾನು ಈ ರೀತಿ ಒಂದು ಪೇಪರಲ್ಲಿ ಬರ್ಕೊಂಡು ಪಾಯಿಂಟ್ಸನ್ನು ಮಾತ್ರ ಬರೆಯುವಂಥದ್ದು. ಆ ಪಾಯಿಂಟ್ಸನ್ನು ಮಾತ್ರ ಕಲೀರಿ. ಈಗ ನಾಳೆ ಪರೀಕ್ಷೆ ಇದೆ ಅಥವಾ ಇನ್ನೆರಡು ದಿವಸದಲ್ಲಿ ಪರೀಕ್ಷೆ ಇದೆ ಅಂತ ಅಂದರೆ ನಮಗೆ ಸಮಯಾವಕಾಶ ಇರುವುದಿಲ್ಲ, ಅಥವಾ ಇವತ್ತು ನಾವು ಕೆಲಸಕ್ಕೆ ಹೋಗಿರ್ತೇವೆ, ಅಥವಾ ನಾಳೆ ಪರೀಕ್ಷೆ ಇದೆ, ರಾತ್ರಿ ಮಾತ್ರ ಸ್ವಲ್ಪ ಸಮಯದಲ್ಲಿ ನಾವು ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಕಲಿತಾಗಬೇಕು ಅಂತಾದಾಗ ಈ ರೀತಿಯಾದ ಒಂದು ಯೋಜನೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಆವಾಗ ಏನೂ ಕಷ್ಟ ಅಂತ ಅನ್ನಿಸೋದಿಲ್ಲ, ಎಲ್ಲವೂ ಕೂಡ ಸುಲಭವೇ. ನಾವು ಪ್ರಯತ್ನ ನಮ್ಮದು. ಹಾಗೆಯೇ ನೋಡಿ, ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ಅದರ ಪಾಯಿಂಟ್ಸನ್ನು ಮಾತ್ರ ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ ಸ್ನೇಹಿತರೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಒಂದು, ಸಮುದಾಯದ ಲಕ್ಷಣಗಳು. ಸಮುದಾಯದ ಲಕ್ಷಣಗಳನ್ನು ವಿವರಿಸಿ ಅಂತ ಕೇಳ್ಬೋದು, ಅಥವಾ ಸಮುದಾಯದ ಲಕ್ಷಣದ ಬಗ್ಗೆ ತಿಳಿಸಿ ಅಂತ ಹೇಳ್ಬೋದು. ಸಮುದಾಯದ ಲಕ್ಷಣ ಅಂತ ಪ್ರಶ್ನೆ ಬಂದಾಗ ನೀವು ಸಮುದಾಯದ ಬಗ್ಗೆ ಸ್ವಲ್ಪ ವಿವರಿಸಬೇಕು. ಸಮುದಾಯ ಅಂದರೆ ಏನು? ನಿಮಗೆ ಇದು ಒಂದು ಸಮುದಾಯ ಅಂತ ಹೇಳಿದ ಕೂಡ ನಮಗೆ ಗೊತ್ತಾಗ್ತದೆ. ನಮ್ಮ ಸುತ್ತಮುತ್ತಲು ಒಂದು ಕುಟುಂಬ, ಒಂದು ನಾಲ್ಕೈದು ಜನರ ಒಂದು ಗುಂಪು, ಒಂದು ಸಮುದಾಯ. ಪ್ರತಿಯೊಂದು ಸಮಾಜದಲ್ಲಿಯೂ ಕೂಡ ಬೇರೆ ಬೇರೆ ಸಮುದಾಯವನ್ನು ಕಾಣ್ಬೋದು, ವಿಭಿನ್ನ ರೀತಿಯ ಸಮುದಾಯಗಳು. ನಿಮ್ಮ ಸುತ್ತಮುತ್ತಲಿನಲ್ಲಿಯೂ ಕೂಡ ಹಲವು ಬೇರೆ ಬೇರೆ ಸಮುದಾಯಗಳನ್ನು ಕೂಡ ಕಾಣ್ಬೋದು. ಈ ಸಮುದಾಯದ ನಡುವಿನಲ್ಲಿ ನಾವು ಜೀವನವನ್ನು ಮಾಡುವಂಥದ್ದು. ಈ ಸಮುದಾಯವು ಅದರ ಲಕ್ಷಣ ಕೇಳಿದಾಗ 4 ಪಾಯಿಂಟ್ಸ್ ಇದೆ ಅದರಲ್ಲಿ. ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ. ಒಂದು ಸಮುದಾಯ ಅಂತ ಹೇಳಿದ ಕೂಡಲೇ ಆ ಸಮುದಾಯಕ್ಕೆ ಒಂದು ಹೆಸರಿರ್ತದೆ, ಅದು ಒಂದು ಪ್ರದೇಶದಲ್ಲಿರುವಂಥದ್ದು, ಅದು ಸಾದೃಶ್ಯ ಅಂದರೆ ದೃಶ್ಯ. ಸಮುದಾಯ ಅಂತ ಹೇಳಿದ ಕೂಡಲೇ ಒಂದು ಕುಟುಂಬವನ್ನು ಕಾಣ್ಬೋದು, ಆದರೆ ಅದೊಂದು ಸಾದೃಶ್ಯವಾಗಿರುವಂಥದ್ದು. ಅದಕ್ಕೆ ಅದರದೇ ಆದ ಪ್ರಜ್ಞೆಗಳಿರ್ತದೆ, ಅದರದೇ ಆದ ನಿಯಮಗಳಿರ್ತದೆ, ಸಮುದಾಯದ ನಿಯಮ. ಇನ್ನಷ್ಟು ಪಾಯಿಂಟ್ಸ್ಗಳನ್ನು ನೀವು ನಿಮ್ಮದೇ ಒಂದು ಸ್ವ ಆಲೋಚನೆಯಲ್ಲಿ ನೀವು ಸೇರಿಸ್ಕೊಳ್ತಾ ಹೋಗ್ಬೋದು. ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ಹಾಕಿದ್ದೇನೆ. ಈ ಒಂದು ಸಮುದಾಯದ ಲಕ್ಷಣಗಳನ್ನು ಅವರು 15 ಅಂಕಕ್ಕೆ ಕೇಳಿದಾಗ ಈ 4 ಪಾಯಿಂಟ್ಸ್ಗಳು ಸಾಕಾಗುವುದಿಲ್ಲ ಸ್ನೇಹಿತರೆ. 5 ಅಂಕಕ್ಕೆ ಬಂದಾಗ ಸ್ವಲ್ಪ ಸಾಕಾಗ್ತದೆ. ಅಂದರೆ ಸಾಧಾರಣ 5 ಪಾಯಿಂಟ್ಸ್, 5 ಮಾರ್ಕು ಅಂತ ಬಂದಾಗ ಸಾಧಾರಣವಾಗಿ 5 6 ಪಾಯಿಂಟ್ಸ್ ಆದರೂ ಬೇಕೇ ಬೇಕಾಗ್ತದೆ. ಅದರಿಂದ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೀವು ಅದಕ್ಕೆ ಸೇರಿಸಬೇಕು.
ಅಂದರೆ ಈ ಒಂದು 4 ಪಾಯಿಂಟ್ಸ್ಗಳನ್ನು ಇಟ್ಟುಕೊಂಡು ಇನ್ನಷ್ಟು 4 ಪಾಯಿಂಟ್ಸ್ಗಳನ್ನು ಸೇರಿಸುವಂಥದ್ದು. ಸಮುದಾಯದ ಲಕ್ಷಣ ಅಂತ ಕೇಳಿದ ತಕ್ಷಣ ಅದು ನಮ್ಮ ಸುತ್ತಮುತ್ತಲಿರುವಂಥದ್ದಲ್ಲ, ಅದೆಲ್ಲಿರುವಂಥದ್ದು? ಅದು ಪ್ರದೇಶದಲ್ಲಿರುವಂಥದ್ದು. ಸೊ ಒಂದು ಪಾಯಿಂಟ್ ಪ್ರಾದೇಶಿಕತೆ. 2 ಸಾದೃಶ್ಯವಾದಂಥದ್ದು, ಅದೊಂದು ಕಾಣುವಂಥದ್ದು. ಅಂದರೆ ಪ್ರತಿಯೊಂದು ಕುಟುಂಬವೂ ಕೂಡ ನಮಗೆ ಬೇರೆ ಬೇರೆ ಸಮುದಾಯಗಳನ್ನು ಕಾಣ್ಬೋದು. ಆ ಸಮುದಾಯ ಈ ಸಮುದಾಯ ಅಂತ ಹೇಳಿ ಅನೇಕ ಸಮುದಾಯಗಳಿರುವಂಥದ್ದು ಸಾದೃಶ್ಯವಾದುದು. ಅದಕ್ಕೆ ನಿರ್ದಿಷ್ಟ ಹೆಸರಿದೆ. ಒಂದು ಸಮುದಾಯ ಅಂತ ಹೇಳಿದ ಕೂಡಲೇ ನಾವೊಂದು ಹೆಸರಿನಿಂದ ಕರಿತೇವೆ. ಆ ಸಮುದಾಯದವರು ಅಲ್ಲಿದ್ದಾರೆ, ಈ ಸಮುದಾಯದವರು ಈ ಊರಿನಲ್ಲಿದ್ದಾರೆ ಎನ್ನುವಂಥ ಒಂದು ಹೆಸರನ್ನು ನಾವು ಕೂಡ ಕೊಡ್ತೇವೆ. ನಿಮ್ಮ ಸುತ್ತಮುತ್ತಲು ನಿಮ್ಮ ನೆರೆಕರೆಯಲ್ಲಿ ನಿಮಗೆ ಗೊತ್ತಿರ್ತದಲ್ವ? ಅದೇ ರೀತಿ ಸಮುದಾಯಕ್ಕೆ ಅದು ಅವರದೇ ಆದ ಒಂದು ಪ್ರಜ್ಞೆ ಇರ್ತದೆ. ಇನ್ನಷ್ಟು ಸೇರಿಸುವುದಾದರೆ ಸಮುದಾಯದ ಪ್ರಜ್ಞೆ, ಸಮುದಾಯದ ನಿಯಮ, ಸಮುದಾಯದ ರೀತಿ ನೀತಿಗಳು, ಸಮುದಾಯದ ಉಡುಗೆಗಳು, ಸಮುದಾಯದ ಕಟ್ಟುಪಾಡುಗಳು, ಇದೆಲ್ಲ ಕೂಡ ಪಾಯಿಂಟ್ಸ್ಗಳನ್ನು ನೀವು ಸೇರಿಸ್ಬೋದು. ನಾನಿಲ್ಲಿ ಉದಾಹರಣೆ ಹೇಳ್ತಾ ಇರುವಂಥದ್ದು, ನೀವು ಪಾಯಿಂಟ್ಸ್ ತುಂಬ ಕಡಿಮೆ ಇದೆ ಅಂತ ಹೇಳಿದರೆ ಇನ್ನಷ್ಟು 4 ಪಾಯಿಂಟ್ಸ್ಗಳನ್ನು ಹೆಚ್ಚು ಮಾಡಿ ನೀವು ಪರೀಕ್ಷೆಗೆ ಬರಿಬೇಕು. ಇದೆಲ್ಲ ಕೂಡ ನಿಮ್ಮ ಒಂದು ಜ್ಞಾನ, ಇದೆಲ್ಲ ಕೂಡ ನಿಮ್ಮ ಒಂದು ಏನು ಹೇಳ್ತಾರೆ, ಒಂದು ಕಲೆ ಅಂತ ಹೇಳ್ಬೋದು. ಪಾಯಿಂಟ್ಸ್ಗಳನ್ನು ಸೇರಿಸುವಂಥದ್ದು, ವಿವರಣೆಗಳನ್ನು ಕೊಡುವಂಥದ್ದು, ಇದೆಲ್ಲ ನಿಮ್ಮ ಕಲೆಯೊಳಗೆ ಬರಬೇಕು. ಅಂದರೆ ನೀವೇ ಸ್ವತಃ ಮಾಡಬೇಕಾಗಿರುವಂಥದ್ದು. ಇದೆಲ್ಲ ಕೂಡ ಪ್ರತಿಯೊಂದನ್ನು ಕೂಡ ಬೇರೆಯವರು ಹೇಳಿಕೊಟ್ಟು ಸಾಧ್ಯ ಇಲ್ಲ. ಈಗ ಒಂದು ವಿವರಣೆಯನ್ನು ಬರಿಬೇಕು ಅಂತ ಹೇಳಿದರೆ ನಾವು ಪ್ರತಿಯೊಂದಕ್ಕೂ ಯಾವ ರೀತಿ ವಿವರಣೆಯನ್ನು ಬರಿಬೇಕು, ಎಷ್ಟು ವಿವರಣೆಯನ್ನು ಬರಿಬೇಕು ಎನ್ನುವಂತಹ ಪ್ರಶ್ನೆಗೆ ಇಲ್ಲಿ ಉತ್ತರ ಇಲ್ಲ. ವಿವರಣೆ ಅಂತ ಬಂದಾಗ ನಾವಿಲ್ಲಿ ಪದವಿಗೆ ಬಂದಿದ್ದೇವೆ, ಪದವಿ ತರಗತಿಯಲ್ಲಿ ಕಲಿತಾ ಇದ್ದೇವೆ, ಚಿಕ್ಕ ಮಕ್ಕಳಲ್ಲ. ಆವಾಗ ನಾವು ಏನು ಮಾಡಬೇಕು ಅಂದರೆ ಈ ವಿವರಣೆಯನ್ನು ನಾವೇ ಸ್ವತಃ ಬರಿಬೇಕು ಸ್ನೇಹಿತರೆ. ಆಗ್ತಾ ಇಲ್ವಾ? ಸಾಧ್ಯ ಮಾಡಿಕೊಳ್ಳಿ, ಯಾವುದು ಕೂಡ ಅಸಾಧ್ಯ ಅಂತ ಇಲ್ಲ, ನಮಗೆ ಎಲ್ಲವೂ ಕೂಡ ಸಾಧ್ಯವೇ, ಆದರೆ ಪ್ರಯತ್ನಿಸಬೇಕು. ನೋಡಿ, ನೀವು ಬರಿತಾ ಹೋಗಿ ನಿಮ್ಮ ಮನಸ್ಸಿನೊಳಗಿರುವಂತಹ ಆಲೋಚನೆಗಳನ್ನು, ನಿಮ್ಮ ಮನಸ್ಸಿನೊಳಗಿರುವಂತಹ ವಿಚಾರಗಳನ್ನು ಹೊರಗೆ ಹಾಕ್ತಾ ಬನ್ನಿ. ನಿಮ್ಮ ಬಾಯಿಗೆ ಕೆಲಸವನ್ನು ಕೊಡಿ. ಪರೀಕ್ಷೆಯನ್ನು ಬರಿತಾ ಬರಿತಾ ನಿಮ್ಮ ಮನಸ್ಸಿನಲ್ಲಿರುವಂಥದ್ದು ನಿಮ್ಮ ಬಾಯಿಯ ಮುಖಾಂತರ ಹೇಳ್ತಾ ಹೇಳ್ತಾ ಬರಿತಾ ಹೋಗಿ. ಈಗ ಒಂದು ಪ್ರಾದೇಶಿಕತೆ ಅಂತ ನೀವು ಪ್ರಶ್ನೆ ಇರುವ ಪಾಯಿಂಟ್ಸ್ ಇರುವಾಗ ಆ ಪಾಯಿಂಟ್ಸನ್ನು ನೀವು ವಿವರಿಸಬೇಕು ಅಂತ ಹೇಳಿದರೆ ಪ್ರತಿಯೊಂದನ್ನು ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನು ಕಲಿತು ಸಾಧ್ಯ ಇಲ್ಲ, ಅಥವಾ ಬಾಯ್ಪಾಠ ಮಾಡಲಿಕ್ಕೆ ಎಲ್ಲವನ್ನು ಕೂಡ ವಿವರಣೆಯನ್ನೆಲ್ಲ ನಮಗೆ ಬಾಯಿಪಾಠ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಮನಸ್ಸಿನೊಳಗೆ ಯಾವ ವಿಚಾರಗಳು ಬರ್ತದೆ. ಪ್ರಾದೇಶಿಕತೆ, ಒಂದು ಸಮುದಾಯ ಅಂತ ಅಂದ ಮೇಲೆ ಆ ಸಮುದಾಯವು ಒಂದು ಪ್ರದೇಶದಲ್ಲಿ ಇರುವಂಥದ್ದು. ಆ ಪ್ರದೇಶದಲ್ಲಿ ನಾನಾ ರೀತಿಯ ಸಮುದಾಯಗಳನ್ನು ನಾವು ಕಾಣ್ಬೋದು. ಒಂದು ಪ್ರದೇಶ ಅಂತ ಹೇಳಿದಾಗ ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಇರುವಂತಹ ಸಮುದಾಯವಾಗಿರ್ತದೆ. ಈ ರೀತಿಯಾದ ವಿವರಣೆಯನ್ನು ಬರಿತಾ ಬರಿತಾ ಹೋಗಿ.
ನೀವು ಬರಿತಾ ಹೋದ ಹಾಗೆ ನಿಮಗೆ ಹಲವಾರು ವಿಚಾರಗಳು, ಹಲವಾರು ವಿಷಯಗಳು ಬರ್ತಾ ಹೋಗ್ತದೆ. ಅದನ್ನು ವಿವರಿಸ್ತಾ ವಿವರಿಸ್ತಾ ಹೋಗಿ. ಆರಂಭದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದರೆ ವಿವರಣೆಯನ್ನು ಬರೀಲಿಕ್ಕೆ ನಾವು ಹೈಸ್ಕೂಲ್ನಲ್ಲಿರಬೇಕಾದ್ರೆ ಅಥವಾ PUCಯಲ್ಲಿರಬೇಕಾದ್ರೆ ಅವರು ಎಷ್ಟು ನೋಟ್ಸನ್ನು ಕೊಟ್ಟಿರ್ತಾರೆ ಟೀಚರ್, ಅಷ್ಟನ್ನೇ ನಾವು ಸರಿಯಾಗಿ ಕಲ್ತಿರ್ತೇವೆ, ಅಷ್ಟನ್ನೇ ಬರೆಯುವಂಥದ್ದು ಅಲ್ವಾ? ಆದರೆ ಈಗ ಹಾಗಲ್ಲ, ನಾವು ಪದವಿಗೆ ಬಂದಿದ್ದೇವೆ, ನಾವು ನಮ್ಮದೇ ಆದ ವಿವರಣೆಯನ್ನು ಬರಿತಾ ಹೋಗಬೇಕು. ವಿವರಣೆಯನ್ನು ಅಷ್ಟು ಇಷ್ಟು ಅಂತ ಇಲ್ಲ, ನಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಬರಿತಾ ಹೋಗಬೇಕು. ಪ್ರಯತ್ನ ಪಡಿ ಸ್ನೇಹಿತರೆ. ಕಷ್ಟ ಎಲ್ರಿಗೂ ಆಗ್ತದೆ. ಆ ಕಷ್ಟವನ್ನು ಸರಿ ಬದಿಗಿಟ್ಟು ನಾವೇನು ಮಾಡಬೇಕು ಅಂತ ಹೇಳಿದರೆ, ಅದನ್ನೆಲ್ಲ ನಮಗೆ ಆಗ್ತದೆ, ಇದೆಲ್ಲ ನನಗೆ ಸಾಧ್ಯ ಅನ್ನುವಂಥ ರೀತಿಯಲ್ಲಿ ನಾವು ಬರಿತಾ ಹೋಗಬೇಕಾಗ್ತದೆ. ಈಗ ಸಮುದಾಯದ ಲಕ್ಷಣಗಳಲ್ಲಿ 4 ಪಾಯಿಂಟ್ಸ್ ಆಯಿತು. ಸಮುದಾಯದ ಲಕ್ಷಣಗಳು: ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ, ಸಮುದಾಯದ ನಿಯಮ, ಸಮುದಾಯದ ರೀತಿ ನೀತಿಗಳು, ಸಮುದಾಯದ ಕಟ್ಟುಪಾಡುಗಳು, ಸಮುದಾಯದ ಆಹಾರಗಳು, ಸಮುದಾಯದ ಉಡುಗೆ ತೊಡುಗೆಗಳು. ಆ ಪಾಯಿಂಟ್ಸ್ಗಳನ್ನೆಲ್ಲ ಹಾಕ್ತಾ ಹೋಗಿ. ಸಾಮಾಜೀಕರಣದ ವಿಧಗಳನ್ನು ತಿಳಿಸಿ, ಸಾಮಾಜೀಕರಣದ ವಿಧಗಳನ್ನು ವಿವರಿಸಿ. ಸಾಮಾಜೀಕರಣದಲ್ಲಿ ಒಂದು ಸಮಾಜ, ಅದರಲ್ಲಿ ಸಾಮಾಜೀಕರಣ ಆಗುವಂಥದ್ದು, ಜನರೆಲ್ಲ ಸೇರಿ ಮಾಡುವಂಥ ಒಂದು ಸಾಮಾಜೀಕರಣದಲ್ಲಿ ಪ್ರಾಥಮಿಕ ಸಾಮಾಜೀಕರಣ, ಮಾಧ್ಯಮಿಕ ಸಾಮಾಜೀಕರಣ, ವ್ಯಕ್ತಿಯ ಜೀವನ ಚಕ್ರದ ಹಂತಗಳು, ನಿರೀಕ್ಷಣಾ ಸಾಮಾಜೀಕರಣ, ವ್ಯತಿರಿಕ್ತ ಅಥವಾ ಪ್ರತಿ ಸಾಮಾಜೀಕರಣ, ಮರು ಅಥವಾ ಪುನರ್ ಸಾಮಾಜೀಕರಣ, ಕಾಠಿಣ್ಯತೆ, ಇದನ್ನೆಲ್ಲ ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಿ. ಸಾಮಾಜೀಕರಣದ ನಿಯೋಗಿಗಳೇನು? ಸಾಮಾಜೀಕರಣ ಅಂದರೆ ನಮ್ಮ ಸಮಾಜ, ನಮ್ಮ ಸಮಾಜದಲ್ಲಿರುವಂತಹ ನಿಯೋಗಿಗಳು ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಯೋಜನೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಕಾರಣಗಳು, ಸಾಮಾಜೀಕರಣಕ್ಕೆ ಕಾರಣ ಆಗುವಂತಹ ವಿಷಯಗಳು ಯಾವುದೆಲ್ಲ? ಕುಟುಂಬ. ಒಂದು ಕುಟುಂಬ ಅಂತ ಇದ್ದಾಗ, ಬೇರೆ ಬೇರೆ ಕುಟುಂಬಗಳಿದ್ದಾಗಲೇ ಒಂದು ಸಮಾಜ ಆಗುವಂಥದ್ದು ಕುಟುಂಬ. ಈ ಕುಟುಂಬ ಸಾಮಾಜೀಕರಣ ಆಗುವಂಥದ್ದು. ಶಾಲೆಯಿಂದ ಸಾಮಾಜೀಕರಣ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಮತ್ತು ಉದ್ಯೋಗದ ಸ್ಥಳ, ರಾಜ್ಯ, ಎಲ್ಲ ಸಾಮಾಜೀಕರಣ ಆಗಲಿಕ್ಕೆ ಬೇಕಾಗಿರುವಂತಹ ವಿಷಯಗಳು, ನಿಯೋಗಿಗಳು. ನೋಡಿ, ಇದನ್ನು ನೀವು ಓದ್ಕೊಂಡು ಹೋಗಿ. ಸಮಯಾವಕಾಶ ಇದ್ದರೆ ಈ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ, ಇಲ್ಲದಿದ್ದರೆ ಸ್ಕ್ರೀನ್ಶಾಟ್ ಆದರೂ ತಕ್ಕೊಂಡು ಓದ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಮಾಡಿಟ್ಟಿದ್ದೇನೆ, ಆ ಪಾಯಿಂಟ್ಸ್ಗಳನ್ನೇ ಕಲಿತ್ರೆ ಸಾಕು. ತುಂಬಾ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ಹೆಚ್ಚು ಚಿಂತೆಯನ್ನು ಕೂಡ ಮಾಡಬಾರ್ದು. ನೋಡಿ, ಇದನ್ನು ಮೊದಲು ಬರ್ಕೊಳ್ಳಿ. ಒಂದು ಸಮುದಾಯದ ಲಕ್ಷಣಗಳು, ಆಮೇಲೆ ಸಾಮಾಜೀಕರಣದ ವಿಧಗಳು, ಆಮೇಲೆ ಸಾಮಾಜೀಕರಣದ ನಿಯೋಗಿಗಳು. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನಷ್ಟು ಪ್ರಶ್ನೆಗಳಿದೆ, ತೋರಿಸ್ತೇನೆ.
ಇನ್ನು ಅಪವರ್ತನೆಯ ವಿಧಗಳೇನು? ಅಪವರ್ತನೆ ಆಗಲಿಕ್ಕೆ ಅಂದರೆ ವರ್ತನೆಯಲ್ಲಿ ವಿರುದ್ಧವಾಗಿ ವರ್ತನೆ ಇರ್ತದಲ್ವ, ಅದನ್ನು ಅಪವರ್ತನೆ ಅಂತ ಹೇಳುವಂಥದ್ದು. ಅಪವರ್ತನೆಯ ವಿಧಗಳು: ಸರಿಯಾಗಿ ವರ್ತನೆ ಇಲ್ಲದಿರುವಿಕೆ ಅಥವಾ ವಿರುದ್ಧವಾದ ವರ್ತನೆ ಅಂತ ಹೇಳ್ಬೋದು ಅಪವರ್ತನೆ ಎನ್ನುವಂಥದ್ದು. ಈ ಅಪವರ್ತನೆಯ ವಿಧಗಳಲ್ಲಿ 4 ಪಾಯಿಂಟ್ಸನ್ನು ಕಾಣ್ಬೋದು. ಹೊಸ ಆಚರಣೆಗಳು, ಮತಾಚರಣೆಯ ಅತಿನಿಷ್ಠೆ, ವಿವಿಕ್ತತೆ, ಬಂಡಾಯ. ಅಂದರೆ ಒಬ್ಬನ ವರ್ತನೆಯಲ್ಲಿ ಅಪವರ್ತನೆ ಆಗಲಿಕ್ಕೆ ಕಾರಣ ಎಂತ ಅಂದರೆ ಹೊಸ ಆಚರಣೆಗಳು. ಈಗ ಒಂದು ಕುಟುಂಬದಲ್ಲಿ ಹೊಸ ಹೊಸ ಆಚರಣೆಗಳನ್ನೆಲ್ಲ ಮಾಡ್ತಾ ಬಂದರೆ ಅಲ್ಲಿನ ಮಕ್ಕಳು ಅದನ್ನು ಆಚರಣೆ ಮಾಡುವುದಿಲ್ಲ. ಈಗಿನ ಮಕ್ಕಳಿಗೆ ಅದೆಲ್ಲ ಇಷ್ಟ ಕೂಡ ಆಗುವುದಿಲ್ಲ. ಆವಾಗ ಏನು ಮಾಡ್ತಾರೆ ಅವರು? ಆ ಆಚರಣೆಗಳನ್ನು ಮಾಡದೇ ಇರ್ತಾರೆ, ಅಥವಾ ಹಿರಿಯರು ಹೇಳಿರುವಂತಹ ಪೂಜೆ ಪುನಸ್ಕಾರಗಳನ್ನು ಮಾಡದೇ ಹೋಗ್ತಾರೆ, ಅಥವಾ ಅವರು ಹೇಳಿರುವಂತಹ ಕೆಲವು ನಿಯಮಗಳನ್ನು ಪಾಲಿಸದೇ ಇದ್ದಾಗ ಅಪವರ್ತನೆ ಆಗುವಂಥದ್ದನ್ನು ಕಾಣ್ಬೋದು. ಹೊಸ ಹೊಸ ಆಚರಣೆಗಳು ಅವರಿಗೆ ಇಷ್ಟ ಆಗುವುದಿಲ್ಲ. ಮತಾಚರಣೆಯ ಅತಿನಿಷ್ಠೆ, ಒಂದು ಅತಿಯಾದ ನಿಷ್ಠೆ, ಒಂದು ಮತದಲ್ಲಿ ಅತಿಯಾಗಿ ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು ಅಂತ ಹೇಳಿದರೆ ಆಗ ಅದು ಈಗಿನ ಯುವಜನರಿಗೆ ಇಷ್ಟ ಆಗದಿರ್ಬೋದು. ಅದೆಲ್ಲ ಕೂಡ ಅಪವರ್ತನೆಯ ವಿಧಗಳು. ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳೇನು? ಹೇಗೆ ಅದನ್ನು ಸುಗಮಗೊಳಿಸುವುದು? ದೋಷಯುಕ್ತ ಸಾಮಾಜೀಕರಣ, ಸಡಿಲವಾದ ನಿರ್ಬಂಧಗಳು, ನಿಯಮಗಳ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ, ಭ್ರಷ್ಟ ಚಲಾವಣೆ, ಸಾಯುಕ್ತಿಕ ವಿವರಣೆಯಿಂದ ಸಮಾಧಾನ, ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪತೆ ಅಥವಾ ದ್ವಿವಿಕ್ತತೆ, ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ, ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ, ಉಲ್ಲಂಘನೆ ರಹಸ್ಯತೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಏನೆಲ್ಲ ಸಿದ್ಧಾಂತಗಳಿದೆ? ಸಾಮಾಜಿಕ ಬದಲಾವಣೆಯಲ್ಲಿ 4 ಸಿದ್ಧಾಂತವನ್ನು ಕಾಣಬಹುದು. ಒಂದು ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ. ಇದರ ವಿವರಣೆಯನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಆದರೂ ಕೂಡ ನೋಡ್ಬೋದು. ವಿಕಾಸಾತ್ಮಕ ಸಿದ್ಧಾಂತ ವಿಕಾಸವಾಗುವಂಥದ್ದೆಲ್ಲ ಅದರಲ್ಲಿ ಬರ್ತದೆ. ಚಕ್ರಗತಿಯ ಸಿದ್ಧಾಂತದಲ್ಲಿ ಮೊದಲು ಮಗುವಾಗಿರುವಂಥ ಶಿಶುವಿನ ಸಂದರ್ಭದಲ್ಲಿ, ಅದಾದ ನಂತರ ಪ್ರೌಢಾವಸ್ಥೆಗೆ ಬರುವಂಥದ್ದು, ಅದಾದ ನಂತರ ಯೌವನಕ್ಕೆ ಬರುವಂಥದ್ದು, ಅದಾದ ನಂತರ ಮುದುಕರಾಗುವಂಥದ್ದು, ಮುಪ್ಪಾಗುವಂಥದ್ದು, ಈ ರೀತಿಯಾಗಿ ಚಕ್ರಗತಿಯಲ್ಲಿ ನಮ್ಮ ಒಂದು ಜೀವನ ಸಾಗುವಂಥದ್ದು. ಕಾರ್ಯಾತ್ಮಕ ಸಿದ್ಧಾಂತ ಬೇರೆ ಬೇರೆ ಕಾರ್ಯಗಳನ್ನು ಹೇಳುವಂಥದ್ದು. ಸಂಘರ್ಷಣೆ, ಘರ್ಷಣೆ ಉಂಟಾಗುವಂಥದ್ದು ಸಂಘರ್ಷಣಾತ್ಮಕ ಸಿದ್ಧಾಂತ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ. ಇದು ಮೂರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ಹಾಗೆ ಅದರ ಪಾಯಿಂಟ್ಸ್ಗಳು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಅದು ಯಾವ ಘಟಕದಲ್ಲಿ ಬಂದಿದೆ? ಸಾಮಾಜಿಕ ಬದಲಾವಣೆಯ ಅಂಶಗಳು. ಸಾಮಾಜಿಕ ಬದಲಾವಣೆಯ ಅಂಶಗಳು ಘಟಕ 24, ಕೊನೆಯ ಘಟಕವಾಗಿರೋದು ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು.
ಸಾಮಾಜಿಕ ಬದಲಾವಣೆಯ ಅಂಶ ಅಲ್ಲ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಇಲ್ಲಿದೆ ನೋಡಿ. ಪುಟ ಸಂಖ್ಯೆ 422ರಲ್ಲಿ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ ಇದೆ. ಒಂದು ವಿಕಾಸಾತ್ಮಕ ಸಿದ್ಧಾಂತ. ಇಲ್ಲಿ ಅಗಸ್ಟ್ ಕಾಮ್ಟರ್ ಅವರ 3 ಹಂತಗಳ ನಿಯಮ ಕೂಡ ಬರ್ತದೆ, ಹರ್ಬರ್ಟ್ ಸ್ಪೆನ್ಸರ್ ಅವರ ಸಿದ್ಧಾಂತ ಕೂಡ ಬರ್ತದೆ, ಎಮಿಲೆ ಡರ್ಕಿಮ್ಮರ್ ಅವರ ಸಿದ್ಧಾಂತ. ಈ ಮೂವರ ಸಿದ್ಧಾಂತವೂ ಕೂಡ ವಿಕಾಸಾತ್ಮಕ ಸಿದ್ಧಾಂತದ ಒಳಗೆ ಬರುವಂಥ ವಿಚಾರಗಳು. ಇನ್ನು ಚಕ್ರಗತಿಯ ಸಿದ್ಧಾಂತದಲ್ಲಿ ಬರುವಂಥ ವಿಚಾರಗಳು ನೋಡಿ. ಒಂದು ಪಾಯಿಂಟ್ಸನ್ನು ನಾವು ಬರಿಬೇಕಾದ್ರೆ ಅದರೊಳಗಿರುವಂಥ ವಿಚಾರಗಳಲ್ಲಿ ಮುಖ್ಯವಾಗಿರುವಂಥ ಹೈಲೈಟ್ ಆಗಿರುವಂಥ ವಿಚಾರಗಳನ್ನು ಈ ರೀತಿ ಅಂಡರ್ಲೈನನ್ನು ಮಾಡಿಕೊಂಡ್ರೆ ಪರೀಕ್ಷೆ ಸಮಯದಲ್ಲಿ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ. ಉಳಿದ ಎಲ್ಲ ವಿವರಣೆಯನ್ನು ಓದ್ಕೊಳ್ಬೇಕಂತ ಇಲ್ಲ, ನೀವು ಆ ತಕ್ಷಣವೇ ಅದರೊಳಗಿರುವಂಥ ವಿಚಾರಗಳು ನಿಮಗೆ ಕಾಣ್ತದೆ, ಹಾಗೆ ಓದಲಿಕ್ಕೂ ಕೂಡ ಸಹಾಯ ಆಗ್ತದೆ. ಏನು ಚಕ್ರಗತಿ ಸಿದ್ಧಾಂತದೊಳಗೆ ನಾವೇನು ವಿವರಣೆಯನ್ನು ಬರೀಬೇಕು, ಅದರೊಳಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಜನನ, ಪ್ರೌಢಾವಸ್ಥೆ, ವೃದ್ಧಾಪ್ಯ, ಸಾವು ಎಂಬ ಚಕ್ರವನ್ನು ಪೂರ್ಣಗೊಳಿಸಿ ಪ್ರತಿ ಸಮಾಜವು ಬದಲಾವಣೆಯನ್ನಾಗ್ತಾ ಇರುವಂಥದ್ದು. ಈ 4 ಪಾಯಿಂಟ್ಸ್ಗಳನ್ನು ಬರೆದು ಮತ್ತಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಸಹಾಯ ಆಗ್ತದೆ. ಕಾರ್ಯಾತ್ಮಕ ಸಿದ್ಧಾಂತ, ಅದರಲ್ಲಿ ಸಮಾಜದ ಒಳಗಿನ ಶಕ್ತಿಗಳು ಮತ್ತು ಸಮಾಜದ ಹೊರಗಿನ ಶಕ್ತಿಗಳು ಎನ್ನುವಂಥ 2 ಕಾರ್ಯಗಳನ್ನು ಕಾಣ್ಬೋದು. ಸಂಘರ್ಷಣಾತ್ಮಕ ಸಿದ್ಧಾಂತದಲ್ಲಿ ಕಾರ್ಲ್ ಮಾರ್ಕ್ಸ್ ಅವರು ವಿವರಿಸಿರುವಂತಹ ಸಂಘರ್ಷಣೆ ಹೋರಾಟ ಸಿದ್ಧಾಂತವನ್ನು ಸ್ವಲ್ಪ ಗೊತ್ತಿದ್ದರೆ ಅದನ್ನು ವಿವರಿಸ್ಬೋದು. ಈ ರೀತಿಯಾಗಿರುವಂಥದ್ದು ಪುಟ ಸಂಖ್ಯೆ 422ರಲ್ಲಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಇವಿಷ್ಟಾದ ನಂತರ ನೋಡಿ, ಇದೆಲ್ಲ ಕೂಡ ತೋರಿಸಿದ್ದೇನೆ. ಹಾಗೆ ಇನ್ನೊಂದು ಅಂಶ ಇದೆ ನೋಡಿ, ಸಾಮಾಜಿಕ ಬದಲಾವಣೆಯ ಅಂಶಗಳು. ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಲ್ಲಿ ಭೌತಿಕ ಅಂಶಗಳು, ಜೈವಿಕ ಅಂಶ, ತಂತ್ರಜ್ಞಾನದ ಅಂಶ, ಸಾಂಸ್ಕೃತಿಕ ಅಂಶಗಳು, ಶೈಕ್ಷಣಿಕ ಅಂಶಗಳು ಎನ್ನುವಂಥ 5 ಪಾಯಿಂಟ್ಸ್ಗಳನ್ನು ಕಾಣಬಹುದು. ಸಾಮಾಜಿಕ ಬದಲಾವಣೆಯ ಅಂಶಗಳು. ಇದರಲ್ಲಿ ಅಪವರ್ತನೆಯ ವಿಧಗಳು, ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳು, ಹಾಗೆಯೇ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ. ಇವಿಷ್ಟನ್ನು ನಾನು ಬರೆದಿಟ್ಟಿರುವಂಥದ್ದು. ಈ ರೀತಿಯಾಗಿ ಬರೆದು ಓದಿದರೂ ಕೂಡ ನಮಗೆ ಸಾಧಾರಣ ಹಲವು ಪ್ರಶ್ನೆಗಳನ್ನು ಕವರ್ ಮಾಡಿದಾಗ ಆಗ್ತದೆ. ಇನ್ನೂ ಕೆಲವೊಂದು ವಿಚಾರಗಳಿದೆ, ಅಂತಸ್ತು ಪಾತ್ರದಲ್ಲಿದೆ, ಸಾಂಸ್ಕೃತಿಕ ಗುಣಲಕ್ಷಣಗಳಿದೆ, ಅಪವರ್ತನೆ, ಈ ರೀತಿಯಾಗಿ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಇದೆ. ಹಾಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ನಾನು ತೋರಿಸ್ತೇನೆ. 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಾಜಶಾಸ್ತ್ರದ ಬಗ್ಗೆ ಕೇಳಿದ್ದಾರೆ. ಅಗಸ್ಟ್ ಕಾಮ್ಟರ್ ಅವರ 3 ಹಂತಗಳ ನಿಯಮವನ್ನು ಕೇಳಿದ್ದಾರೆ. ವಿಜ್ಞಾನ ಅಂದರೆ ಏನು, ಸಮಾಜ, ಸಾಮಾಜಿಕ ಗುಂಪುಗಳ ಪ್ರಕಾರಗಳು, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ಕೇಳಿದ್ದಾರೆ. 5 ಅಂಕಕ್ಕೆ ಅದು.
10 ಅಂಕಕ್ಕೆ ಸಮಾಜಶಾಸ್ತ್ರದ ಅಧ್ಯಯನದ ಮಹತ್ವ. ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ನೋಡಿ, ಸಮಾಜಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆ, ಮಹತ್ವ ಮತ್ತು ವ್ಯಾಪ್ತಿ, ಅದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ. ಅದರಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ, ಮಹತ್ವ ಅಂದರೆ ಇಂಪಾರ್ಟೆನ್ಸ್, ಇಂಪಾರ್ಟೆನ್ಸ್ ಅಂತ ಅದುವೇ ಪ್ರಾಮುಖ್ಯತೆ, ಮಹತ್ವ ಎಲ್ಲವೂ ಅದೇ. ನಿಮಗೆ ಕೆಲವೊಂದು ಪ್ರಶ್ನೆ ಕನ್ಫ್ಯೂಸ್ ಆಗ್ತದೆ ಅವ್ರು ಕೇಳುವಾಗ, ಆದರೆ ಎಲ್ಲ ಉತ್ತರದು ಒಂದೇ ಆಗಿರ್ತದೆ. ನೋಡಿ ಇಲ್ಲಿ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಕೇಳಿದ್ದಾರೆ ನೋಡಿ. ಈ ರೀತಿಯಾಗಿ ಇಂಪಾರ್ಟೆಂಟನ್ನು ಓದಿದರೆ ಇದರಲ್ಲಿ ಅವರು 4 ಕೊಟ್ಟಿದ್ದಾರೆ, 2ನ್ನು ಬರೀಲಿಕ್ಕೆ ಹೇಳ್ತಾರೆ. ನಾವು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತವನ್ನು ಕಲ್ತೇವೆ ಅಂತ ಹೇಳಿದರೆ ಒಂದು ನಮಗೆ ಆಗ ಒಂದು ಧೈರ್ಯ ಬರ್ತದೆ, ನಮಗೆ ಒಂದು ಉತ್ತರ ಸರಿಯಾಗಿ ಗೊತ್ತಿದೆ ಅಂತ ಬರ್ತದೆ. ಹಾಗೆ ಔಪಚಾರಿಕ ಸಾಮಾಜಿಕ ನಿಯಂತ್ರಣ ಗೊತ್ತಿದೆ ಅಂತಾದರೆ ಅದನ್ನು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯ ಪ್ರಶ್ನೆ ಬಂದಾಗ ಆ ಸಮಾಜಶಾಸ್ತ್ರಜ್ಞರ ಕೆಲವೊಂದು ವಿಷಯಗಳು ಬಂದಾಗ ಅದನ್ನು ಬಿಟ್ಟು ಉಳಿದ ಜನರಲ್ ಟಾಪಿಕನ್ನು ತಗೊಂಡು ಅದನ್ನು ವಿವರಿಸಿ ಸ್ನೇಹಿತರೆ. ಯಾಕಂದರೆ ಸಮಾಜಶಾಸ್ತ್ರಜ್ಞರು ಹೇಳಿರುವಂತಹ ವಿಚಾರಗಳನ್ನು ನಾವು ನಮ್ಮ ಸ್ವಂತ ವಾಕ್ಯದಲ್ಲಿ ಬರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕಂದರೆ ಅವರು ಕೊಟ್ಟಿರುವಂತಹ ಸಿದ್ಧಾಂತಗಳನ್ನು ಬರೆದು ವಿವರಿಸಬೇಕಾಗ್ತದೆ. ಆದ್ದರಿಂದ ಇಂತಹ ಪ್ರಶ್ನೆಗಳು ಬಂದಾಗ ಆ ಒಂದು ಪ್ರಶ್ನೆಯನ್ನು ಬಿಟ್ಟು ಉಳಿದದನ್ನು ಆಯ್ಕೆ ಮಾಡಿಕೊಳ್ಳಿ. ಆದಷ್ಟು ಜನರಲ್ ಆಗಿರುವಂತಹ ಟಾಪಿಕ್ ಅಂದರೆ ನಮ್ಮ ಸುತ್ತಮುತ್ತಲಾಗುವಂತಹ ವಿಚಾರಗಳನ್ನು ಆಯ್ಕೆ ಮಾಡಿಕೊಂಡು ಅದೇ ಪ್ರಶ್ನೆಗೆ ಉತ್ತರವನ್ನು ಬರಿತಾ ಹೋಗಿ. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ಸಾಧ್ಯ ಆದಷ್ಟು ಫಾಸ್ಟಾಗಿ ಪರೀಕ್ಷೆಯನ್ನು ಬರಿತಾ ಹೋಗಿ. 5 ಅಂಕದ ಪ್ರಶ್ನೆಗೆ 1.5 ಪುಟದಷ್ಟು, 10 ಅಂಕದ ಪ್ರಶ್ನೆಗೆ 3ರಿಂದ 4 ಪುಟದಷ್ಟು, 15 ಅಂಕದ ಪ್ರಶ್ನೆಗೆ 4ರಿಂದ 5 ಪುಟದಷ್ಟಾದರೂ ಬರೀರಿ. ಸಮಯಾವಕಾಶ ಹೆಚ್ಚಿದರೆ ಹೆಚ್ಚು ಪುಟವನ್ನಾದರೂ ನೀವು ಬರಿಬೋದು, ಆದರೆ ಕಡಿಮೆ ಬರೀಲಿಕ್ಕೆ ಹೋಗಬೇಡಿ, ಆದಷ್ಟು ಹೆಚ್ಚು ಬರಿತಾ ಹೋಗಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.